ಸರ್ಕಾರ ಶಿಕ್ಷಣಕ್ಕಾಗಿ ಕೋಟಿಗಟ್ಟಲೆ ಹಣ ಖರ್ಚು ಮಾಡುತ್ತಿದೆ. ರಾಜ್ಯದ ಎಲ್ಲ ಅಂಗನವಾಡಿ ಕೇಂದ್ರಗಳನ್ನು ಉನ್ನತೀಕರಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಆಸೆಯಂತೆ ಸರ್ಕಾರ ಅಂಗನವಾಡಿ ಕೇಂದ್ರಗಳಲ್ಲಿ ಇನ್ನು ಮುಂದೆ ಯುಕೆಜಿ, ಎಲ್ಕೆಜಿಗಳನ್ನು ಪ್ರಾರಂಭಿಸಬೇಕು ಎಂದು ಚಿಂತನೆ ಮಾಡುತ್ತಿದೆ. ಆದರೆ ಪುಟ್ಟ ಮಕ್ಕಳಿಗೆ ಕಲಿಯಲು ಯೋಗ್ಯವಾದ ಶಾಲೆಯ ಕಟ್ಟಡ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಕೋಟಿಗಟ್ಟಲೆ ಹಣ ಖರ್ಚಾಗುತ್ತದೆ. ಅದರಂತೆ ಇಂಡಿ ತಾಲೂಕಿನ ತಡವಲ್ಗ ಗ್ರಾಮದ ಜೋಡುಗುಡಿಯ ಹತ್ತಿರ ಜಿಲ್ಲಾ ಪಂಚಾಯತ್ ಇಂಡಿ ಹಾಗೂ ಶಿಶು ಅಭಿವೃದ್ಧಿ ಇಲಾಖೆ ಸಹಯೋಗದಲ್ಲಿ ಒಂದು ಕಟ್ಟಡ ನಿರ್ಮಾಣ ಕಾಮಗಾರಿ ಪ್ರಗತಿಯಲ್ಲಿದೆ. ಆದರೆ ಆ ಕಾಮಗಾರಿ ತುಂಬಾ ಕಳಪೆ ಗುಣಮಟ್ಟದಾಗಿದೆ. ಸುಡದ ಇಟ್ಟಂಗಿಗಳನ್ನು ಉಪಯೋಗಿಸುತ್ತಿದ್ದಾರೆ ಹಾಗೂ ಸರಿಯಾಗಿ ಸಿಮೆಂಟ್ ಮಿಕ್ಸಿಂಗ್ ಆಗಿಲ್ಲ, ಕಟ್ಟಡಕ್ಕೆ ಸರಿಯಾಗಿ ನೀರು ಹೊಡೆಯುತ್ತಿಲ್ಲ. ಇಷ್ಟು ಎಲ್ಲ ಗೊತ್ತು ಇದ್ರೂ ಕೂಡ ಗೊತ್ತಿಲ್ಲದಂತೆ ವರ್ತಿಸುತ್ತಿದ್ದಾರೆ ಅಧಿಕಾರಿಗಳು. ಮುಂದೆ ನಿಂತು ಸರಿಯಾಗಿ ಕೆಲಸ ಮಾಡಿಸಬೇಕಾದ ಸಂಬಂಧಪಟ್ಟ ಅಧಿಕಾರಿಗಳ ನಡೆ ಸಾರ್ವಜನಿಕರಲ್ಲಿ ಸಂಶಯವನ್ನ ಉಂಟು ಮಾಡಿದೆ. ಬೇಲಿ ಎದ್ದು ಹೊಲ ಮೇದಂತೆ ಆಗಿದೆ ಈ ಕಟ್ಟಡದ ಸ್ಥಿತಿ. ಇದಕ್ಕೆ ಸಂಬಂಧಿಸಿದಂತೆ ಗುತ್ತಿಗೆದಾರ ಹಾಗೂ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಆಗಬೇಕು ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಂತರ ಈ ಸುದ್ದಿ ತಿಳಿದು ಸ್ಥಳಕ್ಕೆ ಆಗಮಿಸಿದ ತಡವಲ್ಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಸುನಂದಾ ವಾಲಿಕಾರ್ ಅವರು ಭೇಟಿ ನೀಡಿ ಪರಿಶೀಲನೆ ಮಾಡಿದಾಗ ಸುಡದ ಇಟ್ಟಂಗಿಗಳನ್ನು ಉಪಯೋಗಿಸುತ್ತಿದ್ದು ಕಂಡು ದಂಗಾಲಾದರು. ಈ ಕುರಿತು ಇಂಡಿ ಜಿಲ್ಲಾ ಪಂಚಾಯತ್ ಸಹಾಯಕ ಇಂಜಿನಿಯರ್ ಅನ್ನ ಸಂಪರ್ಕಿಸಿದಾಗ ಅವರಿಂದ ಹಾರಿಕೆ ಉತ್ತರ ಕೊಡುತ್ತಾರೆ. ಅವರು ಇಂತಹ ಕಳಪೆ ಕಾಮಗಾರಿ ನಡೆಯುತ್ತಿದ್ರು ಹಾಗೂ ಗೊತ್ತು ಇದ್ರು ಗೊತ್ತಿಲ್ಲ ಹಾಗೆ ಇರುವುದು ಅವರ ನಡೆ ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ. ಸರಿಯಾಗಿ ಹಾಗೂ ಗುಣಮಟ್ಟದ ಕೆಲಸ ತೆಗೆದುಕೊಳ್ಳಬೇಕಾದ ನಡೆಗೆ ಸಾರ್ವಜನಿಕರಿಂದ ವ್ಯಾಪಕ ವಿರೋಧ ವ್ಯಕ್ತವಾಗಿದೆ. ಏಳು ಏನು ಅಂತಾರೆ ಅಲ್ಲಿ ಬೈಲಿ ಎದ್ದು ಹೊಲ ಮೇದಂತೆ ಆಗಿದೆ. ನಮ್ಮ ಅಧಿಕಾರಿಗಳ ನಡೆಯ ಸಂಬಂಧಿಸಿದ ಅಧಿಕಾರಿಗಳ ವಿರುದ್ಧ ಕಳಪೆ ಕಾಮಗಾರಿ ಮಾಡುತ್ತಿರುವ ವಿರುದ್ಧ ಕಠಿಣ ಕ್ರಮ ಆಗಬೇಕು ಎಂದು ತಡವಲ್ಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುನಂದಾ ವಾಲಿಕಾರ್ ಅವರು ಹೇಳಿದರು. Sachin Indi, N K S T V four news, Vijayapura.
ಮಕ್ಕಳಿಗೆ,
ಮಸಬ್ ಗುಡಿ ಇದ್ದಂಗ ಇದು.
ಎಲ್ಲಾ ಮಕ್ಕಳಿಗೆ. ನೀವು ಮತ್ತ ಮತ್ತನಾಗ ದೋ ನಂಬರ್ ಮಾಡ್ರಿ, ಬೇಡ ಇಲ್ಲ.
ಮಕ್ಕಳ ಸಾಲ ಇದು. ಹೋ, ಏನ್ ನಮ್ ಏನ್ ಹೇಳಿದ್ನಿ ನಿಮ್ಮನ್ನ?
ಇದ್ರಾಗ ಯಾಕೆ ದೋ ದೋ ನಂಬರ್ ಮಾಡ್ತೀರಿ ನೀವು?
ಅವ್ರಿಗೆ ಮಾತು ಕೊಟ್ಟು ಬಂದಿನಿ ನಾನು. ಅಸಹ್ಯ ಮಾಡ್ತೀರ ನೀನ?
ನೀವು ಬಂದ್ ಏನ್ ಹೇಳಿದ್ರಿ? ಕ್ವಾಲಿಟಿ ಚಲೋ ಮೇಂಟೆನ್ಸ್ ಮಾಡ್ತೀನಿ ಅಂತ ಹೇಳಿರಿಲ್ಲ?
ಹ್ಞೂ, ಮಾತು ಕೊಟ್ಟಿ ನಿಮ್ಗೆ.
ಹಾ, ಮತ್ ಯಾಕೆ ಮತ್ತ ಇದು ಹಸಿದು?
ಇವ್ ಯಾಕೆ ಇಟ್ಟಂಗೆ ಹಾಕ್ಬೇಕ್ರಿ ಸಾಬ್ರಿ? ಏನ್ ಹುಚ್ಚಿದ್ರಿ ನೀವು?
ಯಾಕ್ರಿ ಏನು?
ನಾವು ಮಧ್ಯಾಹ್ನ ಮ್ಯಾಗ ಬರ್ತನ ಕಟ್ಟಿದ್ರಿ ಅವು.
ಏ, ಏನ್ ಕಟ್ತಾರ್ರಿ?
ಏ, ಬರ್ತಾರ ಕಟ್ತಾರ.
ತಲೆ ಕಟ್ಟದ ನಿಮ್ದು?
ನಾ ಹೇಳಿನ್ರಿ ಅವ್ನ್.
ಆ ಏನ ಯಾವ್ದೇನು ಗೌರ್ಮೆಂಟ್ ದಿಂದ ದುಡ್ಡು ಇರ್ತದೆ, ಮಕ್ಳಿಂದ ಹಾಕ್ತಿರ್ತಾರ?
ಅಟ್ರು ಎಮರ್ಜೆನ್ಸಿ ಮಾಡ್ರಿ, ಹೊಸ ಇಟ್ಟಂಗ್ ತಂದ್ ಕಟ್ರಿ.
ಆ.
ಏ, ನಾನೇ ಅಂದಿನಿ, ನಾ ಮಾಡಿಸ್ತೀನಿ ಅಂದಿನ.
ಇಲ್ಲ ಇಲ್ಲ, ನೀವು ಹೇಳಿದೇವಿಲ್ರಿ ಅಣ್ಣವ್ರ. ಯಾಕತ್ರಿ ಇದು ಉದ್ದೇಶ ಏನ್ ಹತ್ತು ನಿಮ್ದು? ಇಟ್ಟೆಲ್ಲ ಹೇಳಿದ್ರು ಇಟ್ಟು ಕಳಪೆ ಕಾಮಗಾರಿ ಮಾಡಿ ಕಿಸಿಂದ್ರ ನಮ್ಮ ಊರಿಗೆ ಏನಾದ್ರ ಆತಂಕ.
ಈಗ
ಕೈ ಈಗ ಕೈಲಿ ಇದು ಆತು ರೀ ಅಣ್ಣವ್ರ ಈಗ.
ನೋಡ್ರಿ, ಈಗ ಅದು ಪುಸ್ತಕದ.
ಹಾ ರೀ. ಎಲ್ಲಿ ತೋರ್ಸಿರಿ?
ದೋಸ್ ಕಟ್ಟಾಕ್ತೇವೆ ಸರ್.